ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋ ವಿಶೇಷ ಅಂದರೆ ಇನ್ನೇನು ನವರಾತ್ರಿ ಹತ್ತಿರ ಬಂದೇ ಬಿಡ್ತು. ನವರಾತ್ರಿಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನವರಾತ್ರಿಯ ವಿಶೇಷತೆಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಹಿನ್ನೆಲೆ, ನವರಾತ್ರಿ ವಿಶೇಷತೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಹೆಸರೇ ಹೇಳುವ ಹಾಗೆ ನವರಾತ್ರಿ ಅಂದರೆ 9 ರಾತ್ರಿಗಳು ನಾವು ದೇವಿಯನ್ನು ಆರಾಧಿಸ್ತೀವಿ. ಹಾಗೆ 10ನೇ ದಿನ ವಿಜಯದಶಮಿಯನ್ನು ಆಚರಿಸ್ತೀವಿ. ಒಟ್ಟು 10 ದಿನಗಳ ಈ ಹಬ್ಬವನ್ನು ದಸರಾ ಅಂತ ಕರಿತೀವಿ. ದಸರಾ ಅನ್ನೋದು ನಮ್ಮ ನಾಡ ಹಬ್ಬ ಕೂಡ ಹೌದು. Karnataka ದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಆಚರಿಸ್ತೀವಿ. ಅದರಲ್ಲೂ Mysore Dasara ಅಂತೂ ವಿಶ್ವವಿಖ್ಯಾತವಾಗಿದೆ. Mysore ಮಹಾರಾಜರ ಕಾಲದಿಂದ ನಡ್ಕೊಂಡು ಬಂದಂತಹ Mysore Dasara ಅನ್ನೋದು ಬಹಳ ಒಂದು ಅದ್ಧೂರಿಯಾಗಿ ಆಚರಿಸಲ್ಪಡುತ್ತೆ. ಮೈಸೂರಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಚಿನ್ನದ ಪಲ್ಲಕ್ಕಿ ಮೇಲೆ ಉತ್ಸವ ಮಾಡ್ತಾರೆ. ಹಾಗೆ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೆ ಇಡೀ Karnataka ದಲ್ಲೂ ಕೂಡ ನವರಾತ್ರಿಯನ್ನ ಆಚರಿಸುವ ಪದ್ಧತಿ ಇದೆ. ಹಾಗೆ ಆಗ ಶಾಲಾ ಮಕ್ಕಳಿಗೆ ಕೂಡ ರಜಾ ಇರೋ ಕಾರಣದಿಂದ ಬಹಳನೇ ಒಂದು ಸಂಭ್ರಮದಿಂದ ಆಚರಿಸ್ತೀವಿ ನಾವೆಲ್ಲರೂ ಕೂಡ. ಇದು ಹೆಣ್ಮಕ್ಳ ಹಬ್ಬ ಅಂತಾನೆ ಕರೀತಾರೆ. ಹಾಗೆ ಹೆಣ್ಮಕ್ಳ ಹಬ್ಬ ಅಂತಾನೆ ಫೇಮಸ್ ಕೂಡ ಹೌದು. ಈ ಸಮಯದಲ್ಲಿ ದೇವಿಯನ್ನ, ಆದಿಶಕ್ತಿಯನ್ನ ಪೂಜಿಸೋ ಕಾರಣದಿಂದ ಇದು ಹೆಣ್ಮಕ್ಳಿಗೆ ಸೀಮಿತವಾದ ಹಬ್ಬ ಅಂತಾನೆ ಕರೀತಾರೆ. ಹಾಗೆ ಈ ನವರಾತ್ರಿಯ ಹಿನ್ನೆಲೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಪುರಾಣ ಕಾಲದಲ್ಲಿ ಮಹಿಷಾಸುರ ಅನ್ನೋ ರಾಕ್ಷಸ ಇದ್ನಂತೆ. ಅವನು ಬಹಳಷ್ಟು ಜನರಿಗೆ ತೊಂದರೆ ಕೊಡ್ತಾ ಇದ್ನಂತೆ. ಶಿಷ್ಟರನ್ನ ರಕ್ಷಣೆ ಮಾಡೋದು ಹಾಗೆ ದುಷ್ಟರನ್ನ ಸಂಹಾರ ಮಾಡೋದು ಈ ಹಬ್ಬದ ಒಂದು ಸಾಂಕೇತಿಕವಾಗಿ ನಾವು ಆಚರಿಸ್ತೀವಿ. ಆ ಸಮಯದಲ್ಲಿ ದೇವಿ ಜಗನ್ಮಾತೆ ತನ್ನ ಬೇರೆ ಬೇರೆ ರೂಪಗಳಿಂದ ರಾಕ್ಷಸರೊಂದಿಗೆ ಹೋರಾಡಿ ಶಿಷ್ಟರನ್ನ ರಕ್ಷಣೆ ಮಾಡ್ತಾಳೆ. ಅದಕ್ಕೆ 9 ದಿನಗಳ ಕಾಲ ಬೇಕಾಯ್ತಂತೆ. ಆ 9 ದಿನನೂ ಕೂಡ ಬೇರೆ ಬೇರೆ, ಒಂದೊಂದು ದಿನನೂ ಕೂಡ ಬೇರೆ ಬೇರೆ ಅವತಾರಗಳ ಮೂಲಕ ದುಷ್ಟರನ್ನ ಸಂಹಾರ ಮಾಡ್ತಾಳೆ. 9 ದಿನ ರಾಕ್ಷಸರೊಡನೆ ಹೋರಾಡಿ 10ನೇ ದಿನ ವಿಜಯದ ಸಂಕೇತವಾಗಿ ವಿಜಯದಶಮಿಯನ್ನ ಆಚರಿಸ್ತಾರೆ. ಹಾಗೆ ಶರತ್ಕಾಲದ ಮೊದಲನೇ ದಿನದಿಂದ 9 ದಿನಗಳ ಕಾಲ ಪ್ರತಿಯೊಂದು ದಿನನೂ ಕೂಡ ಬಹಳ ಮಹತ್ವದ್ದು. ಇದನ್ನ ಶರನ್ನವರಾತ್ರಿ ಅಂತಾನೂ ಕರೀತಾರೆ. ಹಾಗೆ ಈ ಹಬ್ಬದ ಇನ್ನೊಂದು ಉದ್ದೇಶ ಅಂದ್ರೆ ಹೆಣ್ಮಕ್ಳಿಗೆ ಒಂದು ಸತ್ಕಾರವನ್ನ ಕೊಡೋದು, ಹಾಗೆ ಕನ್ಯೆಯರನ್ನ ಆರಾಧನೆ ಮಾಡೋದು, ಮೃಷ್ಟಾನ್ನ ಭೋಜನವನ್ನ ಕೊಡೋದು, ದಕ್ಷಿಣೆಯನ್ನ ಕೊಡೋದು, ಪೂಜಿಸೋದು ಈ ಹಬ್ಬದ ವಿಶೇಷತೆ. ನವರಾತ್ರಿಯಲ್ಲಿ ಮೊದಲ 3 ದಿನ ರಕ್ಷಣೆಗೋಸ್ಕರ ದೇವಿಯನ್ನ ದುರ್ಗಿಯಾಗಿ ನಾವು ಪೂಜಿಸ್ತೀವಿ. ಮಧ್ಯದ 3 ದಿನ ಸಂಪತ್ತಿಗೋಸ್ಕರ ಲಕ್ಷ್ಮಿಯಾಗಿ ಪೂಜಿಸ್ತೀವಿ. ಕೊನೆಯ 3 ದಿನ ದೇವಿಯನ್ನ ನಾವು ಜ್ಞಾನಾರ್ಜನೆಗೋಸ್ಕರ ನಾವು ಸರಸ್ವತಿಯಾಗಿ, ಶಾರದೆಯಾಗಿ ಆರಾಧಿಸ್ತೀವಿ. ಇಷ್ಟೊಂದು ವಿಶೇಷತೆಗಳು ಈ ಹಬ್ಬದಲ್ಲಿ ಇವೆ. ಹಾಗಾಗಿಯೇ ನೋಡಿ, ಕೊನೆಯಲ್ಲಿ ನಾವು ಪುಸ್ತಕಗಳನ್ನ ಇಟ್ಟು ಪೂಜಿಸೋದು, ಹಾಗೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡೋದು ಎಲ್ಲ ಮಾಡ್ತೀವಿ. ಆದಿಶಕ್ತಿಯನ್ನ ಈ ನವರಾತ್ರಿಯಲ್ಲಿ ಒಂದೊಂದು ದಿನವೂ ಪೂಜಿಸೋದ್ರ ಮೂಲಕ, ಆರಾಧಿಸೋದ್ರ ಮೂಲಕ ಈ ಹಬ್ಬವನ್ನ ಆಚರಿಸ್ತೀವಿ. ಕೊನೆಯ ದಿನವಾದ ವಿಜಯದಶಮಿ ಕೂಡ ತುಂಬಾ ಮುಖ್ಯವಾಗಿದ್ದು, ಹಾಗೆ ದೇವಿ ಆದಿಶಕ್ತಿ ನಮ್ಮೆಲ್ಲರನ್ನ ಕಾಪಾಡೋದಕ್ಕೋಸ್ಕರ 9 ದಿನ ಹೋರಾಡಿ ಕೊನೆಯ ದಿನ ವಿಜಯದ ಸಂಕೇತವಾಗಿ ವಿಜಯದಶಮಿಯನ್ನ ಆಚರಿಸ್ತೀವಿ. ಹಾಗೆ ತ್ರೇತಾಯುಗದಲ್ಲಿ ರಾಮ ರಾವಣನೊಡನೆ ಯುದ್ಧ ಮಾಡಿ ರಾವಣನನ್ನ ಕೊಂದು ಜನರನ್ನ ರಕ್ಷಣೆ ಮಾಡಿದ್ದು ಕೂಡ ವಿಜಯದಶಮಿ ದಿವಸನೇ ಅಂತೆ. ಹಾಗೆ ದ್ವಾಪರ ಯುಗದಲ್ಲಿ ಪಾಂಡವರು ತಮ್ಮ ವನವಾಸವನ್ನ ಮುಗಿಸಿ ಅಜ್ಞಾತವಾಸಕ್ಕೆ ಹೊರಡೋ ಮುನ್ನ ಬನ್ನಿ ವೃಕ್ಷಕ್ಕೆ ಹೋಗಿ ಬನ್ನಿ ವೃಕ್ಷದ ಕೆಳಗೆ ತಮ್ಮ ಆಯುಧವನ್ನೆಲ್ಲ ಬಚ್ಚಿಟ್ಟಿದ್ರಂತೆ, ಯಾರಿಗೂ ಗೊತ್ತಾಗಬಾರ್ದು ಅಂತ. ಹಾಗಾಗಿ ನೋಡಿ, ವಿಜಯದಶಮಿ ದಿವಸ ನಾವು ಬನ್ನಿ ವೃಕ್ಷವನ್ನ ಪೂಜಿಸ್ತೀವಿ, ಅಲ್ಲದೆ ಆಯುಧವನ್ನ ಕೂಡ ಪೂಜಿಸ್ತೀವಿ. ಎಷ್ಟೊಂದು ಮಹತ್ವ ಈ ಹಬ್ಬಕ್ಕಿದೆ ಅಂತ. ಬನ್ನಿ ವೃಕ್ಷವನ್ನ ಶಮಿ ವೃಕ್ಷ ಅಂತಾನೂ ಕರೀತಾರೆ. ಹಾಗೆ ಇದು ನೆಲ್ಲಿಕಾಯಿ ಮರ ಆಗಿದೆ. ಹಾಗಾಗಿ ನೋಡಿ, ಎಷ್ಟೊಂದು ಮಹತ್ವ ನೆಲ್ಲಿಕಾಯಿ ಮರಕ್ಕೆ ಕೂಡ ಇದೆ, ಶಮಿ ವೃಕ್ಷಕ್ಕೆ ಕೂಡ ಇದೆ. ಬನ್ನಿ ವೃಕ್ಷದ ಎಲೆಯನ್ನ ವಿಜಯದಶಮಿ ದಿವಸ ನಾವು ಪೂಜೆ ಮಾಡಿ ನಾವು ಕಪಾಟಲ್ಲಿ ಹಣವನ್ನು ಇಡುವಂತಹ ಜಾಗದಲ್ಲಿ ಇಡೋದ್ರಿಂದ ನಮ್ಮ ಸಂಪತ್ತು ವೃದ್ಧಿ ಆಗತ್ತೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿ ಹಿಂದಿನಿಂದ ನಡ್ಕೊಂಡು ಬಂದಿದೆ. ಹಾಗಾಗಿ ನಾವು ಶಮಿ ವೃಕ್ಷದ ಎಲೆಯನ್ನ ನಾವು ದುಡ್ಡನ್ನಿಡುವಂತಹ ಜಾಗದಲ್ಲಿ ಇಡ್ತೀವಿ. ಇಷ್ಟೊಂದು ವಿಶೇಷತೆಗಳನ್ನ ನವರಾತ್ರಿ ಒಳಗೊಂಡಿದೆ. ನವರಾತ್ರಿಯನ್ನ ವಿಶೇಷವಾಗಿ ಎಲ್ಲರೂ ಸಂಭ್ರಮದಿಂದ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.